ನಮಸ್ತೆ, ನಾನು ಈ ದಿನ ಎಂಟನೇ ಗುಣ ಭವಿಷ್ಯ ಹೇಳುತ್ತೇನೆ. ಎಂಟನೇ ನಂಬರು ಎಫ್ ಅಥವಾ ಪಿ ನಿಮ್ಮ ಹೆಸರಿನಲ್ಲಿದ್ದರೆ ಅಥವಾ ಎಂಟು ಹದಿನೇಳು ಇಪ್ಪತ್ತಾರು ಡೇಟಿನಲ್ಲಿ ಹುಟ್ಟಿದರೆ ಎಂಟನೇ ನಂಬರಿನ ಗುಣ ನಿಮಗೆ ಬರುತ್ತದೆ. ಇದು ಶನಿ ಅಧಿಪತಿ ಎಂಟನೇ ನಂಬರ್ಗೆ. ನಿಮ್ಮದು ಡಿಸಿಪ್ಲಿನು, ಡ್ಯೂಟಿಫುಲ್ನೆಸ್, ಕರ್ತವ್ಯನಿಷ್ಠರಾಗಿರ್ತೀರಾ. ಬೇರೆಯವ್ರಿಗೆ ಹೆಲ್ಪ್, ಸಹಾಯ ಮಾಡುವ ಗುಣ ನಿಮಗೆ ತುಂಬ ಇರುತ್ತದೆ. ನೀವು ನೆನಪಿನ ಶಕ್ತಿ ಹೆಚ್ಚಿರುತ್ತದೆ. ಕೆಲವೊಮ್ಮೆ ಮರೆವು ಬರಬಹುದು. ಹೆಸರು ಮುಖಗಳನ್ನು ತುಂಬ ನೆನಪಿಟ್ಟುಕೊಳ್ತೀರಾ. ಯಶಸ್ಸು ತುಂಬ ಸಿಗುತ್ತದೆ, ಆದರೆ ಅದು ನಿಧಾನವಾಗಿ. ಶನಿ ನಿಧಾನವಾಗಿ ಎಲ್ಲನೂ ಕೊಡುತ್ತಾನೆ. ನೀವು ಕೆಲಸ ಏನಾದರೂ ಮಾಡಬೇಕು, ಎಂಟನೇ ತಾರೀಕು ಬದಲು ಮೂರು ಅಥವಾ ಏಳನೇ ಡೇಟ್ನಲ್ಲಿ ಮಾಡಿದರೆ ಒಳ್ಳೆಯದಾಗುತ್ತದೆ. ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸುತ್ತೀರಾ. ಡಾಕ್ಟ್ರ್ ಆಗ್ಬೋದು, ಲಾಯರ್ ಆಗ್ಬೋದು, ರಾಜಕೀಯ ಅಥವಾ ಕಬ್ಬಿಣ ಸಂಬಂಧ ಏನಾದರೂ ನೌಕರಿ ಮಾಡಬಹುದು, ಅಂಗಡಿ ತೆಗೆಯಬಹುದು ಕಬ್ಬಿಣ ವಸ್ತುಗಳಿಗೆ ಸಂಬಂಧಪಟ್ಟಂತೆ. ನೀವು ಪ್ರಾಮಾಣಿಕರು, ಕರ್ತವ್ಯನಿಷ್ಠರು ಆಗಿರ್ತೀರಾ. ನಿಮಗೆ ಆರೋಗ್ಯ ಸಮಸ್ಯೆ ಎಂದರೆ ತಲೆನೋವು, ಕೈಕಾಲು ನೋವು, ಹಲ್ಲು ಅಥವಾ ಕಿವಿ ನೋವು ಬರಬಹುದು, ನರ್ವಸ್ನೆಸ್ಸು, ಪ್ಯಾರಾಲಿಸಿಸ್ಸು ಬರಬಹುದು, ಕಫ, ಶೀತ, ನರಗಳ ಸೆಳೆತ ಬರಬಹುದು. ಸ್ವಲ್ಪ ಎಕ್ಸಸೈಸ್, ವ್ಯಾಯಾಮ ಮಾಡಿ, ಕಿತ್ತಳೆ ರಸ ಸೇವಿಸಿ, ಅದು ತುಂಬ ಒಳ್ಳೆಯದು. ವೆಂಕಟೇಶ್ವರ, ತಿರುಪತಿ ವೆಂ ವೆಂಕಟೇಶ್ವರ ಪೂಜೆ ಮಾಡಿಸಿ ವರ್ಷಕ್ಕೊಮ್ಮೆ ಹನುಮಾನ್ ಚಾಲೀಸ್ ಪಠಿಸಿ, ಹನುಮಂತನಿಗೆ ಅಭಿಷೇಕ, ತುಳಸಿ ಹಾರ ಕೊಟ್ಟು ಪೂಜೆ ಮಾಡಿಸಿ ಅಥವಾ ಉದ್ದಿನ ವಡೆ ಹಾರ, ನಿಮಗೆ ಎಷ್ಟು ವರ್ಷ ಆಗಿರುತ್ತೋ ಅಷ್ಟು ಉದ್ದಿನ ವಡೆ ಹಾರ ಮಾಡಿ ಹಾಕಿ, ಮೊಸರನ್ನು ನೈವೇದ್ಯಕ್ಕೆ ಕೊಡಿ. ಹಿರಿಯರಿಗೆ ನೀವು ಗೌರವ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತದೆ. ಅವರಿಗೆ ಏನಾದರೂ ಸಹಾಯ ಮಾಡುತ್ತೀರಿ. ಇದರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ನಿಮಗೆ ಒಳ್ಳೆಯ ದಿನ ಅಂದರೆ ಬುಧವಾರ, ಗುರುವಾರ, ಶನಿವಾರ ಒಳ್ಳೆಯದು. ಕಲರ್ ಹಾಕಿಕೊಳ್ಳೋದಾದರೆ ಹಸಿರು ಕಲರ್, ಪರ್ಪಲ್, ನೀಲಿ, ಪಿಂಕ್ ಕಲರು ಅಥವಾ ಗ್ರೇ ಕಲರು ಯೂಸ್ ಮಾಡಿ. ನಿಮಗೆ ವರ್ಷ, ಲಕ್ಕಿ ವರ್ಷ ಅಂದರೆ ಎಂಟು, ಹದಿನೇಳು, ಇಪ್ಪತ್ತಾರು, ಮೂವತ್ತೈದು, ನಲವತ್ತ್ನಾಲ್ಕು, ಐವತ್ತ್ಮೂರು, ಅರವತ್ತೆರಡು, ಎಪ್ಪತ್ತೊಂದು ಈ ವರ್ಷಗಳಲ್ಲಿ ನಿಮಗೇನಾದರೂ ಒಳ್ಳೆಯದು ಆಗುತ್ತದೆ. ದಿನವೂ ಸಾಧ್ಯ ಆದರೆ ವಿಷ್ಣು ಸಹಸ್ರನಾಮ ಜಪಿಸಿ ಅಥವಾ ಕೇಳಿ. ಇದರಿಂದ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತದೆ.